Hi friend, welcome back to my YouTube channel. ಇವತ್ತಿನ ದಿನ ಹಳೆಯ ಕಾಲದ ಒಂದು ಪಡ್ಡುನ ಮಾಡಿ ತೋರಿಸೋಣ ಅಂತೇಳಿ ಅನ್ಕೊತಾ ಇದ್ದೀನಿ. ಇದನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ನೋಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಲೋಟದಷ್ಟು ದೋಸೆ ಅಕ್ಕಿನ ನೈಟೇ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ನೈಟೇನೆ ನೆನೆಸ್ಕೊಬೇಕಾಗುತ್ತೆ. ಒಂದು ಲೋಟ ಆದರೆ ಸಾಕು, ತುಂಬ ಆಗುತ್ತೆ. ಇಲ್ಲಿ ನಾನು ಹಸಿ ತಡ್ನಿ ಕಾಳನ್ನ ಅಂದರೆ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ಹಸಿದೇ ತೊಗೊಬೇಕಾಗುತ್ತೆ, ಒಣಗಿರೋದ್ರೂ ಮಾಡ್ತಾರೆ ಇದನ್ನು. ಆದರೆ ಹಸಿದಾಗಿರೋದ್ರಿಂದ ಬೆಳಗ್ಗೆ ಒಂದು ಮಾಡೋದು 1ರಿಂದ 2 ಅವರ್ ಅನ್ನೋ ಅಷ್ಟರಲ್ಲಿ ನೆನೆಸ್ಕೊಂಡ್ರೆ ಸಾಕಿದನ್ನು. ನಂತರ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ಮತ್ತು ಒಂದು ಮಸಾಲೆನ ರೆಡಿ ಮಾಡೋದಕ್ಕೋಸ್ಕರ ಇದೆಲ್ಲ ತೊಗೊಂಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ. ಇದಕ್ಕೆ ನೀವು ಶುಂಠಿನೂ ಸಹ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಇಷ್ಟು ಸಹ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ. ಇನ್ನು ಇದು ಬಂದು ಆ ಹಿಟ್ಟಿಗೆ ಮಿಕ್ಸ್ ಮಾಡೋದಕ್ಕೋಸ್ಕರ ಸಣ್ಣಗೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಸಣ್ಣಗೆ ಕಟ್ ಮಾಡಿರುವಂತಹ ತೆಂಗಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟನ್ನು ಸಹ ಸಣ್ಣ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನೋಡೋಣ ಅಂತ ಬನ್ನಿ. ಮೊದಲಿಗೆ ನಾನಿಲ್ಲಿ ಜಾರಿಗೆ ಸ್ವಲ್ಪ ಕಾಯಿ, ಅದೇ ಮಸಾಲೆ ಅಂತ ಹೇಳಿದ್ನಲ್ವ, ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಇದು ಸ್ವಲ್ಪ ಕಾಯಿ ತುರಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಜೀರಿಗೆ ಇಷ್ಟನ್ನು ಸಹ ಸೇರಿಸ್ಕೊಂಡು ಇದನ್ನು ಮಸಾಲೆನ ರೆಡಿ ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಬೇಕಾಗುತ್ತೆ. ಇವಾಗ ಇಷ್ಟನ್ನು ಸಹ ರುಬ್ಕೊಬೇಕಾಗುತ್ತೆ. ರುಬ್ಕೊಬರೋಣ ಬನ್ನಿ. ಇವಾಗ ನೋಡಿ, ಇದು ರುಬ್ಬಿದ್ದಾಗಿದೆ. ಈ ಥರ ಬರುತ್ತೆ ಮಸಾಲೆ, ಚಟ್ನಿ ಥರ ಕಾಣುತ್ತೆ. ವಡೆಗೆಲ್ಲ ರುಬ್ಕೊತೀವಲ್ವ, ಆ ಥರ ರುಬ್ಕೊಬೇಕಾಗುತ್ತೆ ಇದನ್ನು. ಇವಾಗ ಇದಕ್ಕೇ ನಾನಿಲ್ಲಿ ಆವಾಗಲೇ ತೋರಿಸ್ದೆ ಅಲ್ವ, ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ ಅಂತ ಹೇಳಿ, ಆ ಅಕ್ಕಿನ ಇದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ರುಬ್ಬಿದ್ನಲ್ವ, ಅದಕ್ಕೇ ಈ ಅಕ್ಕಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಆಗಿರೋದ್ರಿಂದ ದೊಡ್ಡ ಜಾರಲ್ಲಿ ಆರಾಮಾಗಿ ರುಬ್ಕೊಬೋದು ಒಂದೇ ಸರಿಗೇನೆ. ಇವಾಗ ಇದನ್ನು ಸಹ ರುಬ್ಬಿದ್ದಾಗಿದೆ ನೋಡಿ. ಈ ಥರ ದೋಸೆ ಹಿಟ್ಟು ಥರ ಬರಬೇಕಾಗುತ್ತೆ. ಇವಾಗ ಇದಕ್ಕೇ ನಾನು ಆವಾಗಲೇ ತಡ್ನಿ ಕಾಳನ್ನ ನೆನೆಸಿದ್ದೀನಿ, ಅಲಸಂದೆ ಕಾಳನ್ನ ನೆನೆಸಿದ್ದೀನಿ ಅಂತೇಳಿ ಅಂದೆ ಅಲ್ವಾ, ಅದನ್ನು ಸಹ ಇದಕ್ಕೇ ಸೇರಿಸ್ಕೊತಾ ಇದ್ದೀನಿ. ತಡ್ನಿಕಾಳು ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗಿನ ತಿಂಡಿಗಾಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗಾಗಿರ್ಬೋದು, ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದು ರುಬ್ಬಿದ್ದಾಗಿದೆ. ಇದನ್ನು ದೋಸೆ ಯಾವ ಅದಕ್ಕೆ ರುಬ್ತೀವೋ ಆ ಹದಕ್ಕೇ ಈ ಹಿಟ್ಟನ್ನ ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ಇಷ್ಟು ಆದರೆ ಸಾಕಾಗುತ್ತೆ. ಇದಕ್ಕೇ ಇವಾಗ ನಾನಿಲ್ಲಿ ಆವಾಗಲೇ ಈರುಳ್ಳಿ ಮತ್ತು ಕಾಯಿ ಎಲ್ಲದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋದನ್ನು ತೋರಿಸಿದ್ದೆ ಅಲ್ವಾ, ಅದನ್ನೆಲ್ಲದನ್ನು ಸಹ ಈ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ.
ಇದು ತುಂಬ ಹಳೆಯ ಕಾಲದ್ದು, ಅಜ್ಜಿ ಕಾಲದ್ದು. ಆ ಕಾಲದಲ್ಲೆಲ್ಲ ಇದನ್ನು ಅಪ್ತಿಟ್ಟು ಅಂತ ಹೇಳಿ ಅಂತ ಇರೋ ನಮ್ಮ ಕಡೆಯಲ್ಲಿ. ನಿಮ್ಮ ಕಡೆಯಲ್ಲಿ ಯಾವ ರೀತಿ ಅಂತಾರೆ, ಇದು ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತೀರಾ ಅಂತೇಳಿ ಒಂದು ಕಮೆಂಟ್ನ ಮಾಡಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸಿದ್ದೀನಿ ಮೇಲಿಂದ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲವುದು ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿ ಸೈಡಲ್ಲಿ ಇಟ್ಬಿಡೋಣ. ಅಂದರೆ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋ ತನಕ ಇದು ಆದರೆ ಸಾಕು, ಬೇಗ ಕ್ವಿಕ್ಕಾಗಿ ಮಾಡ್ಕೊಬೋದು ಇದನ್ನು. ಇದಕ್ಕೆ ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಬಿಟ್ಟರೆ ಬಿಸಿ ಬಿಸಿ ಪಡ್ಡು ಜೊತೆಗೆ ಬೆಣ್ಣೆನಲ್ಲೂ ತಿಂದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಚಟ್ನಿಗೂ ಅಷ್ಟೇ ಬೇರೆ ಏನೂ ಹಾಕ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಮೆಣಸಿನ್ಕಾಯಿ, ಶುಂಠಿ, ಕಡಲೆ, ಹುರ್ಗಡ್ಲೆ ಇಷ್ಟನ್ನೇ ಹಾಕ್ಕೊಂಡು ಚಟ್ನಿನ ಮಾಡ್ಕೊತಾ ಇರೋದು. ಬೇಸಿಕ್ ಚಟ್ನಿ ಆದರೆ ಸಾಕು ಇದಕ್ಕೆ. ಇದು ಚಟ್ನಿ ರೆಡಿ ಆಗೋ ಅಷ್ಟರಲ್ಲಿ ಅದು ಸ್ವಲ್ಪ ನೆನೆಯುತ್ತೆ. ಅದಕ್ಕೋಸ್ಕರ ಈ ಚಟ್ನಿನ ರೆಡಿ 1 ಅವರ್ ನೆನೆಸಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. 1 ಅವರ್ 2 ಅವರ್ ನೆನೆಸ್ಬೋದು, ಏನೂ ಆಗಲ್ಲ. ಆದರೆ ನೈಟೇ ರುಬ್ಬಿಟ್ರೆ ಸ್ವಲ್ಪ ಹುಳಿ ಹುಳಿ ಥರ ಅನಿಸುತ್ತೆ ಅಂತೇಳಿ ಅದನ್ನು ಬೆಳಗ್ಗೆ ಮಾಡ್ಕೊಬೇಕಾದ್ರೆ ರುಬ್ಬೋದು. ಇವಾಗ ನೋಡಿ, ಇದು ಚಟ್ನಿ ರೆಡಿಯಾಗಿದೆ. ಇವಾಗ ಅದನ್ನು ಪಡ್ಡು ಕಲ್ಲಲ್ಲಿ ಆ ಹಿಟ್ಟನ್ನು ಪಡ್ಡುನ ಬಿಟ್ಟರೆ ಆಯಿತು, ರೆಡಿ ಆಗೋಗ್ಬಿಡುತ್ತೆ ಪಡ್ಡು. ಇಷ್ಟೇ ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಅಲಸಂದೆ ಕಾಳು ಸೀಸನ್ ಆಗಿರೋದ್ರಿಂದ ಹಸಿ ಅಲಸಂದೆ ಕಾಳಲ್ಲಿ ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಹಳೇ ಕಾಲದ ರೆಸಿಪಿ ಬೇರೆ, ಹಳೇ ಕಾಲದವರು ಯಾವುದೇ ಒಂದು ಇದು ಇಲ್ದಂಗೆ ಸಹ ಮಾಡ್ಕೊತಾಯಿದ್ರು. ನೋಡಿ, ಈ ಥರ ಬಿಟ್ಬಿಟ್ಟು ಪ್ಲೇಟ್ನ ಮುಚ್ಚಿ ಎಣ್ಣೆನ ಹಾಕಿ ಮಗ್ಚಿ ಬೇಯಿಸಿದ್ರೆ ಆಯಿತು, ಪಡ್ಡು ರೆಡಿ ಆಗ್ಬಿಡುತ್ತೆ. ಇವಾಗೆಲ್ಲ ನಾವು ಈ ರೀತಿಯಾಗಿ ಪಡ್ಡು ಕಲ್ಲಲ್ಲಿ ಬಿಡ್ತಾ ಇರೋದು. ಆದರೆ ಹಿಂದೆ ಎಲ್ಲ ಈ ಥರ ಪಡ್ಡು ಕಲ್ಲು ಇರಲಿಲ್ಲ, ಅಪ್ತಿಟ್ಟುಂಕಲ್ಲೆ ಅಂತಲೇ ಬೇರೆ ಥರನೇ. ನಮ್ಮೂರಲ್ಲೂ ಸಹ ಇವಾಗಲೂ ಅಪ್ತಿಟ್ಟುಂಕಲ್ಲು ಸಿಗುತ್ತೆ. ಆದರೆ ಇದು ಆಳವಾಗಿರುತ್ತಲ್ವ ಮೊಟ್ಟೆ ಥರ, ಆದರೆ ಅದು ಆಳವಾಗಿರಲ್ಲ, ಸ್ವಲ್ಪ ಅಗಲ ಇರುತ್ತೆ ಅಷ್ಟೇ. ಇವಾಗ ನೋಡಿ, ಇದು ಪಡ್ಡು ರೆಡಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ಬಿಸಿ ಬಿಸಿ ಬೆಣ್ಣೆ ಜೊತೆಯಲ್ಲಿ ತಿಂತಾಯಿದ್ರಂತೂ ವಡೆ ತಿಂತೀವಲ್ವ ಅದೇ ಥರನೇ ಅನ್ನಿಸ್ತಾ ಇರುತ್ತೆ. ಇವಾಗ ಆ ಪಡ್ಡು ಕಲ್ಲಿಲ್ಲ ಅಂತ ಅಂದವರು ಈ ಥರ ನಾನ್ಸ್ಟಿಕ್ ದೋಸೆ ತವದಲ್ಲೂ ಸಹ ಇದನ್ನು ರೆಡಿ ಮಾಡ್ಕೊಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡ್ರೆ ಮಕ್ಳಿಗೂ ನೋಡೋಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬ ಖುಷಿಯಿಂದ ತಿಂತಾರೆ. ಇದನ್ನು ಸ್ವೀಟಲ್ಲೂ ಸಹ ಮಾಡ್ಬೋದು. ಸ್ವೀಟ್ನ ನಾನು ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ. ಇವಾಗ ಖಾರ ರೆಸಿಪಿನಷ್ಟೇ ತೋರಿಸಿದ್ದೀನಿ. ಇದರಲ್ಲಿ ಸ್ವೀಟ್ ಮಾಡಿದ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಥರ ಮತ್ತು ಹಿಂದೆ ಎಲ್ಲ ಇದೇ ಥರನೇ ಇಷ್ಟು ಅಗಲಕ್ಕೇ ಬರ್ತಾ ಇದ್ದಿದ್ದು ಅಪ್ತಿಟ್ಟುಂಕಲ್ ಅಂತ ಹೇಳಿ. ಸಾಮಾನ್ಯ ಹಳೊಬ್ರಿಗೆ ಗೊತ್ತಿರುತ್ತೆ ಇದು, ಹಳೆಯ ಕಾಲದವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿಮ್ಮ ಮನೆಯಲ್ಲೂ ಏನಾದರೂ ಆ ಹೆಸರಿನಿಂದ ಕರೆಯೋದಾದರೆ ಒಂದು ಕಮೆಂಟ್ನ ಮಾಡಿ. ಇವಾಗ ಇದು ರೆಡಿಯಾಗಿದೆ. ಇದೇ ಥರನೇ ಎಲ್ಲವುದನ್ನು ಸಹ ಪಡ್ಡು ಕಲ್ಲಲ್ಲಾಗಲಿ ದೋಸೆನಲ್ಲಾಗಲಿ, ದೋಸೆನೂ ಸಹ ಮಾಡ್ಕೊಬೋದು ಅದೇ ಥರನೇ. ಆದರೆ ಸ್ವಲ್ಪ ದಪ್ಪ ಬರುತ್ತೆ ಅಷ್ಟೇ, ಸ್ವಲ್ಪ ತೆಳುವು ಮಾಡ್ಕೊಂಡು ತೆಳುವು ಮಾಡ್ಕೊಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಬೇಗ ಕ್ವಿಕ್ಕಾಗಿ ಆಗುವಂಥದ್ದು. ರಾತ್ರಿ ಅಕ್ಕಿನ ನೆನೆಸಿದ್ರೆ ಸಾಕು, ಇದನ್ನೆಲ್ಲದನ್ನು ಕಟ್ ಮಾಡಾಕಿ ರುಬ್ಬಿಟ್ಟು ಈ ಥರ ಪಡ್ಡು ಮಾಡ್ಕೊಂಡು ಒಂದು ಚಟ್ನಿ ಮಾಡಿಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. Thank you.